ಸಮೀಕ್ಷೆಯಲ್ಲಿ ಈ ಸಲ ಹೊಸ ಅಭ್ಯರ್ಥಿ ಕೈ ಕಣಕ್ಕಿಳಿಸಿದೆ. ದಕ್ಷ ಕಾರ್ಯಕರ್ತ ಪದ್ಮರಾಜ್ ಆಯ್ಕೆ ಮಾಡಲಾಗಿದೆ. ಕಳೆದ 32 ವರ್ಷಗಳಿಂದ ಕೈ ತಪ್ಪಿದ್ದನ್ನು ಮರು ವಶ ಮಾಡಬೇಕು. ಸುಳ್ಳೇ ಬಂಡವಾಳದ ಬಿಜೆಪಿಯನ್ನು ಸೋಲಿಸಬೇಕು. ನಂಬರ್ 1 ಲೋಕಸಭಾ ಸದಸ್ಯರಿಗೆ ಬಿಜೆಪಿಯಲ್ಲಿ ಸೀಟ್ ಇಲ್ಲ. ಬರೇ ಪ್ರಚಾರದಲ್ಲೇ ಗಿಮಿಕ್ನಲ್ಲೇ ಓಟು ತಗೊಳ್ತಾ ಇದ್ರು ಎಂದು ಅಭಯಚಂದ್ರ ಜೈನ್ ಹೇಳಿದ್ದಾರೆ. ಮಂಗಳೂರಲ್ಲಿ ಮಾತನಾಡಿದ ಅವರು, ಹಿಂದಿನ ಪ್ರಧಾನಿಗಳು ಸಾಮಾನ್ಯವಾಗಿ ಅಂಬಾಸಿಡರ್ ಕಾರು ಉಪಯೋಗಿಸ್ತಾ ಇದ್ರು. ಮನಮೋಹನ್ ಸಿಂಗ್ ವರೆಗೆ ದೇಶಿ ವಾಹನ ಉಪಯೋಗ ವಿಚಾರದಲ್ಲಿ ವಾದ ಇತ್ತು. ಆದರೆ ಹಾಗಲ್ಲ, ಪ್ರಪಂಚದ ವಿಶೇಷವಾದ ವಾಹನವನ್ನು ಪ್ರಧಾನಿ ಉಪಯೋಗಿಸುತ್ತಿದ್ದಾರೆ. ರಾಲ್ಸ್ ರಾಯ್ನಲ್ಲಿ ದೇಶಿ ಅಂಬಾಸಿಡರ್ ಕೂತ್ಕೊಳ್ತಿಲ್ಲ, ಆದರೆ ಒಳ್ಳೆಯ ಭಾಷಣ ಮಾಡ್ತಾರೆ. ಯುವಕರು ಭಾಷಣಕ್ಕೆ ಮರುಳಾಗ್ತಾರೆ. ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಬಂದು ಹೋಗಿದ್ದಾರೆ, ಆದರೆ ಜೈ ಘೋಷಣೆ ಮಾಡಿಲ್ಲ. ಬಾಬರಿ ಮಸೀದಿ ಯಾವಾಗ ಬಿಜೆಪಿ ಕೈ ಹಾಕಿತ್ತೋ ಆ ಬಳಿಕದಿಂದ ಜನರ ಭಾವನೆಗಳನ್ನು ಕೆರಳಿಸುವಂಥ ಕಾರ್ಯಗಳಾಗ್ತವೆ ಎಂದರು.
ಕೆಲಸ ರಾಜ್ಯ ಕಾಂಗ್ರೆಸ್ ಪಕ್ಷದ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ DK Shivakumar ಅವರ ಶಿಫಾರಸಿನ ಮೇರೆಗೆ ಆಯ್ಕೆ ಮಾಡಲಾಗಿದೆ. ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಇದ್ದರೆ ಅದು ಕರ್ನಾಟಕದಲ್ಲಿ. ಯಾವುದರಿಂದಾಗಿ ಆಯಿತು? Because of CET. Veerappa Moily ಅವರು CET ಕಾನೂನು ತಂದದ್ದರ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ, ದೇಶದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜುಗಳಾಯಿತು. ಆವಾಗ ಬಹಳ ಮಠಾಧಿಪತಿಗಳು, ಕಾಲೇಜು ಎಜುಕೇಷನಿಸ್ಟ್ಗಳೆಲ್ಲ ಬಹಳ ವಿರೋಧ ಮಾಡಿದರು. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ತಂದರೆ ನಮ್ಮ ಡೊನೇಷನ್ ಕಾಲೇಜುಗಳಿಗೆ ತೊಂದರೆ ಆಗ್ತದೆ ಅಂತ. ಆದರೆ ವೀರಪ್ಪ ಮೊಯ್ಲಿಯವರು ಸಾಮಾನ್ಯ ವರ್ಗದ ಬಡವನ ಮಗ ಕೂಡ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಎಂಬ ದೂರದೃಷ್ಟಿಯಿಂದ ಇದ್ದಾರೆ. ಆದ್ದರಿಂದ ಈ ಸಲ ನಾವು ಪ್ರಾಮಾಣಿಕ ವ್ಯಕ್ತಿಗಳನ್ನು ಚುನಾವಣೆಯಲ್ಲಿ ನಿಲ್ಲಿಸಿದ್ದೇವೆ. ಕೂತ್ಕೊಳ್ಳೋದೇ ಇಲ್ಲ, ಆದರೆ ಭಾಷಣ ಮಾಡ್ತಾರೆ, ಒಳ್ಳೆ ಭಾಷಣ ಮಾಡ್ತಾರೆ. ಆದರೆ ಯುವಕರು ಏನಾಗಿದೆ, ಆ ಭಾಷಣಕ್ಕೆ ಮರಳಾಗುವಂಥ ವ್ಯವಸ್ಥೆ ಆಗಿದೆ. ಹಿಂದೆಲ್ಲ ನಮ್ಮ ಜೀವನದಲ್ಲಿ ಜವಾಹರ್ಲಾಲ್ ನೆಹರು ಮಂಗಳೂರಿಗೆ ಬಂದು ಹೋಗಿದ್ದಾರೆ. ಹಿಂದೆ 1947ರಲ್ಲಿ ಸಿಕ್ಕಿದೆ ಮಹಾತ್ಮ ಗಾಂಧೀಜಿಯವರ ತ್ಯಾಗದ ಫಲವಾಗಿ. Jawaharlal Nehru, he was a barrister.